ತಗೋವ.
R for rabbit, R for
ಈ ಥರನೂ ತಿಂತಾರಾ? ಹಾಂ, ತಿನ್ಕೋ.
row, row. S for snake, S for snail, S, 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 S for ship, S for shark,
ಏಯ್, drama ಮಾಡಬೇಡ. ಹೆಂಗ್ ಕಾಣ್ತಾ ಇದೀಯಾ ಗೊತ್ತಾ, ಹುಚ್ಚಿ ಥರ ಚುಟ್ ಕಟ್ಬಿಟ್ಟು
T for tiger, T for tongue, T, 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 T. U, U.
ತಿನ್ಬೇಕು. ಇದೊಂದು ಸ್ವಲ್ಪ ಇದೆ, ಸ್ವಲ್ಪ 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 ಸ್ವಲ್ಪ. ತಾಯಿ ಸುಸ್ತಾಗೋಗುತ್ತೆ ಕತ್ತು, ಏನಾಗ್ಬೇಡ ನೋಡು.
W, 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 W. X for fox, X
ಹುಚ್ಚಿ.
X for xylophone, X for xenopus, Z, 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 Z. Y for yo-yo, Y for yogurt, yeah, yeah, yeah.
ಏ ಹೊಡಿತೀನಿ ನಾನು ಇವಾಗ.
Z, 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 Z.
ನೋಡಿಲಿ, ಇದಿಷ್ಟೇ ಇರೋದು. ಇನ್ನೊಂದೇ ಒಂದು ತುತ್ತಾಯ್ತಮ್ಮ, ಇನ್ನೊಂದೇ ಒಂದು ತುತ್ತು ತಿನ್ಬಿಡವ. ಜಾಣ ನೀನು, ಜಾಣ ಜಾಣ ಜಾಣ, ಪ್ಲೀಸ್ ನಿಲ್ಸು ಚಾರ್ವಿ. ಹೊಡಿತೀನಿ ಏಟ್ ಇವಾಗ. ಕತ್ತು ಸ ಸುಸ್ತಾಗುತ್ತೆ ಕತ್ತು ನೋಡು. ಏ ಹೊಡಿತೀನಿ ಏಟ್ ಇವಾಗ. ತಿನ್ನು, ಇನ್ನೊಂದು ತುತ್ತು ತಿನ್ನು. ಹೊಡಿತೀನಿ ಏಟ್ ಇವಾಗ, ತಿಂದ್ರೆ ಸರಿ, ತಿನ್ನು. ಏ ಏಯ್ ಬಿಡಬಾಯ್. ಓ ನೋಡಿ, ಹಿಂಗಂದಾಗ ಒಂದು ತುತ್ತು ಹಾಕಿಸ್ಕೊಳ್ಳೋದು. ಏಯ್ ಇನ್ನೇನು ಹಂಗೆ ಆಡಿದ್ರೆ ಆಯ್ತು ಬಿಡು, ಸಾಕು, ಬೇಡ. ಆಯ್ತು, ಅದೊಂಚೂರು ತಿನ್ಬಿಡು, ಆ ದುಗ್ಗಿ ಬೇಡ, ತಿನ್ಬಿಡು, ಬೇಡ ಬೇಡ, ತಿನ್ಬಿಡು, ತಿನ್ನು ತಿನ್ನು ತಿನ್ನು, ತಿನ್ಕೊಮ್ಮ ತಿನ್ಕೊಮ್ಮ ಚಿನ್ನ ಬಂಗಾರ ತಿನ್ಕೊ. ಆಯ್ತು, ಇನ್ನು ಹಾಕಲ್ಲ, ಆಯ್ತು. ಇದಕ್ಕೆ ಬಿಸಾಕೋಣ, ಬಿಸಾಕ್ತೀನಿ, ಇದು ಬಿಸಾಕ್ತೀನಿ. ಸಾಕಾ? ಸಾಕಾ ನಿಂಗೆ? ಹೊಟ್ಟೆ ತುಂಬ್ತಾ? ಹ್ಞೂ. ನೀರು ಬೇಕಾ? ನೀರು ನೀರು ಬೇಕಾ? ನೀರು ಬೇಕೇನೆ? ಸುಮ್ಮನೆ ಡೌ ಮಾಡಬೇಡ ಇವಾಗ. ನೀರು ಬೇಕಾ? ನೀರು ನೀರು ಅದು ಬಿಚ್ತೀನಿ ಹೇಳು, ಅದು ಬಿಚ್ತೀನಿ ಹೇಳು. ನೀರು ಬೇಕಾ? ಬೇಡವಾ? ಇನ್ನೇನು ಕುಡಿತೀಯ ನೀನು? ಯಾವಾಗ ಕೇಳಿದ್ರು ಏನು ಬೇಡ ಬೇಡ. ಚಾಕ್ಲೇಟ್ ಬೇಕಾ? ಚಾಕ್ಲೇಟು ಇಲ್ಲಿ ನೋಡ್ಲಿ ಈ ಕಡೆ. ಚಾಕ್ಲೇಟ್ ಬೇಡವಾ? ಚಾಕ್ಲೇಟ್ ಬೇಕಾ? ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ. ಬಿಸ್ಕೆಟ್ ಬೇಕಾ? ನೀರು ಬೇಕಾ? ನೀರು ನೀರು ಬೇಕಾ? ಹ್ಞೂ, ಕೊಡ್ತೀನಿ.